Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನ್ ವೆಜ್ ಊಟ ತರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೆ. ನಾನ್ ವೆಜ್ ತಿಂದು ತುಂಬ ಟೈಮ್ ಆಯಿತು, ತುಂಬ ಟೈಮ್ ಅಂದರೆ ತುಂಬ ಟೈಮ್ ಆಯಿತು. ಹಾಸ್ಪಿಟ್ಲಿಗೆ ಬಂದು ನಾನು ಒಂದು ತಿಂಗಳು 10 ದಿನ ಆಯಿತು. ಹಾಸ್ಪಿಟ್ಲಲ್ಲಿ ಅಪ್ಪಂಗೆ ಹುಷಾರಿಲ್ಲದೆ ಅಡ್ಮಿಟ್ ಇದ್ವಿ. ಹಾಗೆ ಇವತ್ತು ಸಡನ್ನಾಗಿ ಅಪ್ಪ ಏನು ಊಟ ತರಲಿ ಅಂತ ಕೇಳಿದಾಗ ಏನು ಬೇಡ ಏನು ಬೇಡ ಅಂದರು. ಆಮೇಲೆ ಚಿಕನ್ ಸುಕ್ಕ ತರಲಾ ಅಂತ ಕೇಳಿದಾಗ ಹ್ಞೂ ಅಂತ ಅಂದರು. ಹಾಗೆ ಟೈಮ್ ಬೇರೆ ಆಗಲಿಲ್ಲ, 12 ಗಂಟೆ ನಂತರ ಎಲ್ಲ ಹೋಟೆಲ್ ಓಪನ್ ಆಗೋದು. ಆದರೆ ಇವಾಗ 11:45 ಆಗೇ ಆಯಿತು. ಮತ್ತು ಅವ್ರು ಹೇಳಿದ್ರಲ್ಲ ತಗೊಂಡು ಬಾ ಅಂತ, ಮತ್ತು ಊಟ ಮಾಡ್ಬೋದು ಅಂತ ಬೇಗ ಬಂದೆ. ಇಲ್ಲಿ ಹಾಸ್ಪಿಟ್ಲಿಂದ ಪಕ್ಕದಲ್ಲೇ ನಾನ್ ವೆಜ್ ಹೋಟ್ಲು ಉಂಟಂತೆ. ನಾನು ಸ್ಟಾರ್ಟಿಂಗ್ ಬಂದಾಗ ನಂಗೆ ಗೊತ್ತಿರಲಿಲ್ಲ ಇಲ್ಲಿ ನಾನ್ ವೆಜ್ ಹೋಟ್ಲು ಉಂಟು ಅಂತ. ಅಂದರೆ ಇದು ಗೊತ್ತಿದ್ದರೂ ತಗೊಂಡು ಬರ್ತಾ ಇರಲಿಲ್ಲ. ಸುಮ್ಮನೆ ನಾವು ಹಾಸ್ಪಿಟ್ಲ್ ಕ್ಯಾಂಟೀನಲ್ಲಿ ತಗೊಂಡು ಬರ್ತಾಯಿದ್ವಿ, ವೆಜ್ ಊಟ ತಗೊಂಡು ಬಂದು ತಿಂತಾಯಿದ್ದೆ. ಮತ್ತು ಇವತ್ತು ವರ್ಷದ ಕೊನೆಯ ದಿನ 31st, ನಾಳೆಯಿಂದ ಹೊಸ ವರ್ಷ. ಹೊಸ ವರ್ಷಕ್ಕೆ ಎಲ್ಲರೂ ಅಂದ್ಕೊತಾರೆ ನಾವು ಅಲ್ಲಿರಬೇಕು ಇಲ್ಲಿರಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಏನಾದರೂ ಒಂದಂದರೆ ವರ್ಷದ ಮೊದಲನೇ ದಿನ ನಾವು ಎಷ್ಟು ಖುಷಿಯಾಗಿರ್ತೀವಿ ಲೈಫ್ ಲಾಂಗ್, ಅಂದರೆ ಆ ವರ್ಷದ ಎಂಡ್ ತನಕ ಅದೇ ರೀತಿ ಇರ್ತೀವಿ ಒಂದು ನಂಬಿಕೆ. ಆದರೆ ನಾವು ಹಾಸ್ಪಿಟ್ಲಲ್ಲಿದ್ವಿ. ಆದರೆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ, ವರ್ಷದ ಮೊದಲನೇ ದಿನ ಹಾಸ್ಪಿಟ್ಲಲ್ಲೇ ಇದ್ವಿ. ಆದರೆ ಲೈಫ್ ಲಾಂಗ್ ಇದೇ ಜೀವನನ ಕೊಡಬೇಡ, ಆದಷ್ಟು ಹಾಸ್ಪಿಟ್ಲ್ ಜೀವನವನ್ನು ಕಮ್ಮಿ ಮಾಡು ಅಂತಲೇ ಬೇಡ್ಕೊಳ್ಳೋದು. ಮತ್ತು ಹಾಸ್ಪಿಟ್ಲಲ್ಲಿ ಇದ್ಮೇಲೆ ಏನು ಮಾಡಲಿಕ್ಕಾಗಲ್ಲ, ಈಗ ಅಡ್ಮಿಟ್ ಇದ್ಮೇಲೆ ಮತ್ತೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಲಿಕ್ಕಾಗುತ್ತಾ? ಇಲ್ಲಲ್ಲ, ಹಾಗೆ ಇರಲೇಬೇಕು. ಮತ್ತು ಊಟಕ್ಕಂತ ಬಂದರೆ ಊಟ ಓಪನ್ ಇರಲಿಲ್ಲ, ಕ್ಲೋಸ್ ಇದ್ದಿತ್ತು. ಅಂದರೆ ಟೈಮ್ ಬೇರೆ ಆಗಲಿಲ್ಲ ಇದ್ದಿತ್ತಲ್ಲ, ಕ್ಲೋಸ್ ಮಾಡಿದರು. ಅವರು ಮತ್ತೆ ಕೇಳಿದರು ಏನು ಊಟ ಬೇಕಂತ, ನಾನು ಚಿಕನ್ ಸುಕ್ಕ ಊಟ ಬೇಕಂತೆ. ಹಾಗಾದರೆ ಬನ್ನಿ, ಇಲ್ಲ ಮೀನು ಊಟ ಬೇಕಾದರೆ ಇನ್ನೂ 10-15 ನಿಮಿಷ ಲೇಟ್ ಆಗುತ್ತೆ ಅಂದರು. ಮತ್ತು ಸುಕ್ಕ ಊಟ ರೆಡಿ ಇದೆ ಬನ್ನಿ ಅಂತಂದರು. ಮತ್ತು ಕೊಟ್ಟರು ಅವರು. ಕುರ್ಚಿ ಟೇಬಲ್ ಸಹ ಏನು ಸಹ ಅರೇಂಜ್ ಮಾಡಿರಲಿಲ್ಲ, ಟೈಮ್ ಬೇರೆ ಆಗಲಿಲ್ಲಲ್ಲ. ನಾನೇ ಮೊದಲನೇ ಗಿರಾಕಿ ಇವತ್ತಿಂದವರಿಗೆ, ಮೊದಲನೇ ಬಾದ್ನಿ ನನ್ನದೇ ಆಯಿತು ಅವರಿಗೆ. ಮತ್ತೊಂದು 5 ನಿಮಿಷ ವೆಯ್ಟ್ ಮಾಡಿ ಅಲ್ಲಿ ಊಟ ಎಲ್ಲ ರೆಡಿ ಮಾಡಿ ಕೊಟ್ಟರು, ತಗೊಂಡು ಬಂದೆ. ಊಟ ಸಹ ಹಾಗೆ, ಅಂದರೆ ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು ಇಲ್ಲಿ ಊಟ. ಮತ್ತು ನಾನ್ ವೆಜ್ ಹೋಟ್ಲಿಗಂತಲ್ಲ, ಎಲ್ಲ ಯಾವುದೇ ಹೋಟ್ಲಿಗಾದರೂ ಬಂದಮೇಲೆ ಅಲ್ಲಿ ಪರಿಮಳ ಉಂಟು ನೋಡಿ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ನಾನ್ ವೆಜ್ ಹೋಟ್ಲಿಗೆ ಬಂದಾಗ ಮೀನು ಫ್ರೈ ಮತ್ತು ಸುಕ್ಕ ಸಾಂಬಾರು ಪರಿಮಳನೇ ಬೇರೆ, ಒಂಥರ ಘಮ್ ಅನ್ನತ್ತೆ. ಹೋಟ್ಲಿಗೆ ಹೋದರೆ ಸಾಕು ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಪರಿಮಳ ಚೆನ್ನಾಗಿರುತ್ತೆ. ಒಂದು ಊಟ ತಗೊಂಡು ಬಂದೆ, ಮೀನು ಸಾರು ಮತ್ತು ಚಿಕನ್ ಸುಕ್ಕ ಮತ್ತು ರೈಸು, ಹಾಗೆ ಬದನೆಕಾಯಿ ಪಲ್ಯ ಉಂಟು. ಅಪ್ಪಂಗಂತ ಸ್ವಲ್ಪ ಹಾಕ್ಕೊಂಡೆ. ಇದರಲ್ಲೊಂದು ಜೋಕ್ಸ್ ಉಂಟುಂಟಾ, ಚಿಕನ್ ಸುಕ್ಕ ಬೇಕಂತ ಅವರೇ ಹೇಳಿದ್ದು. ಹಾಗೆ ತೊಗೊಂಡು ಬಂದು ಬೇಗ ಬೇಗ ತೊಗೊಂಡು ಬಂದು ಊಟ ಮಾಡಿಸಿದ್ರೆ ಆವಾಗ ಹೇಳ್ತಾರೆ ನನಗೆ ಚಿಕನ್ ಸುಕ್ಕ ಬೇಡ ಅಂತ. ಅಂದರೆ ಒಂದು ತುತ್ತು ಊಟ ಮಾಡಿಸಿದ್ದು ನಾನು, ಅದನ್ನು ಸಹ ಹಾಗೆ ಬಾಯಲ್ಲಿಟ್ಕೊಂಡ್ರು, ನುಂಗಲೇ ಇಲ್ಲ. ಏನು ಮಾಡಿದ್ರು ಅದೇ, ಅಂದರೆ ತುಂಬ ಟೈಮ್ ಆಯ್ತಲ್ಲ, ಅದು ನಾನು ತಿಂದೆ, ಹಾಗಾಗಿ ಆ ರೀತಿ ಆಗ್ತಿದೆ ಏನೋ ಗೊತ್ತಿಲ್ಲ, ಊಟನೇ ಮಾಡಲಿಲ್ಲ. ಮತ್ತು ಎಂತ ಮಾಡೋದಂತ ಅದನ್ನು ಫೋರ್ಸ್ಫುಲಿ ತಿನ್ನಿಸ್ಲಿಕ್ಕೆ ಹೋಗೋದಿಲ್ಲ, ಮತ್ತು ವಾಂತಿ ಗೀಂತಿ ಆದರೆ ಕಷ್ಟ ಅಲ್ಲ. ಹಾಗೆ ಅದನ್ನು ಬಿಟ್ಟು ಮತ್ತು ಅನ್ನ ರಸಮ್ ತೊಗೊಂಡು ಬಂದೆ, ಅದನ್ನು ಸ್ವಲ್ಪ ಊಟ ಮಾಡಿದರು.
ಅಪ್ಪನ ಹೆಸರಲ್ಲಿ ಇವತ್ತು ನನಗೊಂದು ನಾನ್ ವೆಜ್ ಊಟ ಆಯಿತು. ಊಟ ಮಾಡಲಿಕ್ಕೆ ನನಗೆ ಅಷ್ಟೊಂದು ಇಷ್ಟ ಇಷ್ಟ ಇಲ್ಲ ಅಲ್ಲ, ತಿನ್ಲಿಕ್ಕೆ ಮನಸ್ಸಿಲ್ಲ ನಾನ್ ವೆಜ್. ಆದರೂ ಏನು ಮಾಡೋದು, ಅವ್ರು ಹೇಳಿದ್ರಂತ ತಂದೆ. ಆದರೆ ಅವ್ರಿಗಿಂತ ಹೆಚ್ಚಾಗಿ ನನಗೆ ಯೂಸ್ ಆಯಿತು. ಅವ್ರು ಏನು ಸಹ ತಿಂದಿಲ್ಲ. ಮೀನು ಸಾಂಬಾರು ಮತ್ತು ಸುಕ್ಕ. ಮೀನು ಸಾರಿದ್ದು ಪೀಸ್ ನೋಡಿದರೆ ನನಗೆ ಶಾಕ್ ಆಗ್ತಾಯಿತ್ತು. ಮನೆಯಲ್ಲಿ ಇದ್ದಿದ್ದರೆ ಈ ಮೀನು ಸಾಕಾಗ್ತಾನೆ ಇರಲಿಲ್ಲ ನಮಗೆ. ಇದು ಯಾವ ಸೈಡಿಗೂ ಸಹ ಈ ಮೀನು ಸಾಕಾಗಲ್ಲ, ಆ ಥರ ಇತ್ತು. ಹಾಸ್ಪಿಟ್ಲಲ್ಲಿ ಅನಿವಾರ್ಯ, ಏನು ಮಾಡೋದು.